ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ 6ನೇ ತಾರೀಕಿಗೆ ನಡ್ತಕ್ಕಂತಹ soujanya ನ್ಯಾಯ ಯಾತ್ರೆಗೆ ಕುರಿತಾಗಿ ಒಂದು ಒಳ್ಳೆಯ ಮಹತ್ತರ ಬೆಳವಣಿಗೆ ನಡೆದಿದೆ. ಏನು ಅಂತ ಹೇಳಿದ್ರೆ, ಧರ್ಮಸ್ಥಳ ನೇತ್ರಾವತಿ ತೀರದ ಆ ಪ್ರಭಾವಿ ಕುಟುಂಬದವರು ಆ 6ನೇ ತಾರೀಕಿಗೆ ನಡೀತಕ್ಕಂತಹ ನ್ಯಾಯ ಯಾತ್ರೆಗೆ ತಡೆಯಾಜ್ಞೆ ತರೋದಕ್ಕೆ ಒಂದು ಎಮರ್ಜೆನ್ಸಿ ನೋಟಿಸ್ ಕೊಟ್ಟು ರಿಟ್ ಹಾಕಿದ್ರು. ಅದನ್ನ ಸ್ಟೇ ತರಬೇಕು ಅಂತ ಹೇಳಿ, ಈ ಹೋರಾಟವನ್ನ ನಿಲ್ಲಿಸಬೇಕು ಅಂತ ಹೇಳಿ ಒಂದು ತಡೆಯಾಜ್ಞೆಗೆ ಮನವಿಯನ್ನ ಸಲ್ಲಿಸಿದ್ರು, ತಡೆಯಾಜ್ಞೆಯ ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ನಾವು ಇದಕ್ಕೆ ತಡೆಯಾಜ್ಞೆಯನ್ನ ಕೊಡೋದಕ್ಕೆ ಆಗೋದಿಲ್ಲ, ಪೀಸ್ಫುಲ್ ಶಾಂತಿಯುತವಾದಂತಹ ಪ್ರತಿಭಟನೆಗೆ, ಪೀಸ್ಫುಲ್ ಪ್ರೊಟೆಸ್ಟಿಗೆ ಸಂಪೂರ್ಣವಾಗಿ ಅನುಮತಿ ಇದೆ ಅನ್ನುವಂತಹ ಒಂದು ಆದೇಶವನ್ನ ಮಾನ್ಯ ಕರ್ನಾಟಕ ಹೈಕೋರ್ಟ್ ಕೊಟ್ಟಿದೆ. ಹೀಗಾಗಿ ಯಾರು ಈ ತಡೆಯೊಡ್ಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ನ್ಯಾಯದ soujanya ನ್ಯಾಯದ ಹೋರಾಟಕ್ಕೆ ತಡೆಯನ್ನ ಒಡ್ಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಅವರಿಗೆ ಇದು ಒಂದು ದೊಡ್ಡ ಮುಖಭಂಗ. ಆ ನೇತ್ರಾವತಿ ತೀರದ ಪ್ರಭಾವಿ ಕುಟುಂಬದ ಹಿರಿಯ ನ್ಯಾಯವಾದಿಗಳು ಅಪಿಯರ್ ಆಗಿದ್ರು. ಹೈಕೋರ್ಟ್ ಲಿಸ್ಟೆಡ್ ನಂಬರ್ 20ರಲ್ಲಿ ಇವತ್ತು ಆ ವಿಷಯ ಬಂದಿತ್ತು. ಆದ್ರೆ ಬಹಳ ಸ್ಪಷ್ಟವಾಗಿ ಅವರ ಮನವಿಯನ್ನ ತಿರಸ್ಕಾರ ಮಾಡಿದೆ. ಪೀಸ್ಫುಲ್ ಪ್ರೊಟೆಸ್ಟಿಗೆ ಸಂಪೂರ್ಣವಾದಂತಹ ಅವಕಾಶ ಇದೆ, ಅದಕ್ಕೆ ಸ್ಟೇ ಕೊಡೋದಕ್ಕಾಗೋದಿಲ್ಲ, ತಡೆಯಾಜ್ಞೆ ಕೊಡೋದಕ್ಕಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಮೂಡಿ ಬರ್ತಾ ಇರುವಂತಹ ಪ್ರಶ್ನೆ ಇಷ್ಟೇ, ನಾವು ನ್ಯಾಯ ಕೊಡ್ತೀವಿ ಅಂತ ಮಾಧ್ಯಮದ ಮುಂದೆ ಯೂಟ್ಯೂಬ್ ನಲ್ಲಿ ಹೇಳ್ಕೊಳ್ಳುವಂತವ್ರು ತಡೆಯಾಜ್ಞೆ, ನ್ಯಾಯದ ಹೋರಾಟಕ್ಕೆ ತಡೆಯಾಜ್ಞೆ ತರುವಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಿ ನೀವು ಅನ್ನುವಂತ ಪ್ರಶ್ನೆ ಬರ್ತದೆ. ಆದ್ರೂ ಕೂಡ ಹೈಕೋರ್ಟಿಗೆ ನಾವು ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಹೇಳ್ತೇವೆ. ಕೋಟಿ ಕೋಟಿ ಜನಸಾಮಾನ್ಯರ ಪರವಾಗಿ ಈ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ, ಸನ್ಮಾನ್ಯ ನ್ಯಾಯಮೂರ್ತಿಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾವತ್ತಿಗೂ ಕೂಡ ನ್ಯಾಯ ಸೌಜನ್ಯಳ ಪರವಾಗಿಯೇ ಇರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ 6ನೇ ತಾರೀಕಿಗೆ ನಡ್ತಕ್ಕಂತಹ soujanya ನ್ಯಾಯ ಯಾತ್ರೆಗೆ ಕುರಿತಾಗಿ ಒಂದು ಒಳ್ಳೆಯ ಮಹತ್ತರ ಬೆಳವಣಿಗೆ ನಡೆದಿದೆ. ಏನು ಅಂತ ಹೇಳಿದ್ರೆ, ಧರ್ಮಸ್ಥಳ ನೇತ್ರಾವತಿ ತೀರದ ಆ ಪ್ರಭಾವಿ ಕುಟುಂಬದವರು ಆ 6ನೇ ತಾರೀಕಿಗೆ ನಡೀತಕ್ಕಂತಹ ನ್ಯಾಯ ಯಾತ್ರೆಗೆ ತಡೆಯಾಜ್ಞೆ ತರೋದಕ್ಕೆ ಒಂದು ಎಮರ್ಜೆನ್ಸಿ ನೋಟಿಸ್ ಕೊಟ್ಟು ರಿಟ್ ಹಾಕಿದ್ರು. ಅದನ್ನ ಸ್ಟೇ ತರಬೇಕು ಅಂತ ಹೇಳಿ, ಈ ಹೋರಾಟವನ್ನ ನಿಲ್ಲಿಸಬೇಕು ಅಂತ ಹೇಳಿ ಒಂದು ತಡೆಯಾಜ್ಞೆಗೆ ಮನವಿಯನ್ನ ಸಲ್ಲಿಸಿದ್ರು, ತಡೆಯಾಜ್ಞೆಯ ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ನಾವು ಇದಕ್ಕೆ ತಡೆಯಾಜ್ಞೆಯನ್ನ ಕೊಡೋದಕ್ಕೆ ಆಗೋದಿಲ್ಲ, ಪೀಸ್ಫುಲ್ ಶಾಂತಿಯುತವಾದಂತಹ ಪ್ರತಿಭಟನೆಗೆ, ಪೀಸ್ಫುಲ್ ಪ್ರೊಟೆಸ್ಟಿಗೆ ಸಂಪೂರ್ಣವಾಗಿ ಅನುಮತಿ ಇದೆ ಅನ್ನುವಂತಹ ಒಂದು ಆದೇಶವನ್ನ ಮಾನ್ಯ ಕರ್ನಾಟಕ ಹೈಕೋರ್ಟ್ ಕೊಟ್ಟಿದೆ. ಹೀಗಾಗಿ ಯಾರು ಈ ತಡೆಯೊಡ್ಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ನ್ಯಾಯದ soujanya ನ್ಯಾಯದ ಹೋರಾಟಕ್ಕೆ ತಡೆಯನ್ನ ಒಡ್ಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಅವರಿಗೆ ಇದು ಒಂದು ದೊಡ್ಡ ಮುಖಭಂಗ. ಆ ನೇತ್ರಾವತಿ ತೀರದ ಪ್ರಭಾವಿ ಕುಟುಂಬದ ಹಿರಿಯ ನ್ಯಾಯವಾದಿಗಳು ಅಪಿಯರ್ ಆಗಿದ್ರು. ಹೈಕೋರ್ಟ್ ಲಿಸ್ಟೆಡ್ ನಂಬರ್ 20ರಲ್ಲಿ ಇವತ್ತು ಆ ವಿಷಯ ಬಂದಿತ್ತು. ಆದ್ರೆ ಬಹಳ ಸ್ಪಷ್ಟವಾಗಿ ಅವರ ಮನವಿಯನ್ನ ತಿರಸ್ಕಾರ ಮಾಡಿದೆ. ಪೀಸ್ಫುಲ್ ಪ್ರೊಟೆಸ್ಟಿಗೆ ಸಂಪೂರ್ಣವಾದಂತಹ ಅವಕಾಶ ಇದೆ, ಅದಕ್ಕೆ ಸ್ಟೇ ಕೊಡೋದಕ್ಕಾಗೋದಿಲ್ಲ, ತಡೆಯಾಜ್ಞೆ ಕೊಡೋದಕ್ಕಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಮೂಡಿ ಬರ್ತಾ ಇರುವಂತ ಪ್ರಶ್ನೆ ಇಷ್ಟೇ, ನಾವು ನ್ಯಾಯ ಕೊಡ್ತೀವಿ ಅಂತ ಮಾಧ್ಯಮದ ಮುಂದೆ ಯೂಟ್ಯೂಬ್ ನಲ್ಲಿ ಹೇಳ್ಕೊಳ್ಳುವಂತವ್ರು ತಡೆಯಾಜ್ಞೆ, ನ್ಯಾಯದ ಹೋರಾಟಕ್ಕೆ ತಡೆಯಾಜ್ಞೆ ತರುವಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಿ ನೀವು ಅನ್ನುವಂತ ಪ್ರಶ್ನೆ ಬರ್ತದೆ. ಆದ್ರೂ ಕೂಡ ಹೈಕೋರ್ಟಿಗೆ ನಾವು ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಹೇಳ್ತೇವೆ. ಕೋಟಿ ಕೋಟಿ ಜನಸಾಮಾನ್ಯರ ಪರವಾಗಿ ಈ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ, ಸನ್ಮಾನ್ಯ ನ್ಯಾಯಮೂರ್ತಿಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾವತ್ತಿಗೂ ಕೂಡ ನ್ಯಾಯ sowjanya ಳ ಪರವಾಗಿಯೇ ಇರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮಸ್ಕಾರ.